ಏ ಹುಡುಕ ಬ್ಯಾಡ ಕೈಯಂದ ಕಳಕೊಂಡು, ಹಿಡುಕ ಒತ್ತಿ ನಿಜವಾಗಿ ತಿಳಕೊಂಡು. ಆ ಏ ನಡಿ ನುಡಿ ತೊಡಿ ಮೂರು ಸುದ್ದಿಟ್ಟು ಮಡಿ ಮಾಡ್ಕೋ ಮೈಲಿಗೆ ತೊಳಕೊಂಡು. ತಂಗಿ ನಡಿ ನುಡಿ ತೊಡಿ ಮೂರು ಸುದ್ದಿಟ್ಟು ಮಡಿ ಮಾಡ್ಕೋ ಮೈಲಿಗೆ ತೊಳಕೊಂಡು. ಅರಿವಿಲ ನಡಿ ಅವಗುಣ ಅಳಕೊಂಡು, ಅರವುಳ್ಳವರ ಇತಿಹಾಸ ಕೇಳಿಕೊಂಡು. ಹೇ ಪರ ಉಪಕಾರ ಮಾಡು ಪರದ್ರೋಹಿ ಆಗಬೇಡ, ಇರು ಶಾಂತಿ ತಾಳಿಕೊಂಡು. ಹವದೋ ಪರ ಉಪಕಾರ ಮಾಡು ಪರದ್ರೋಹಿ ಆಗಬೇಡ, ಇರು ಶಾಂತಿ ತಾಳಿಕೊಂಡು. ಅಂದೆವಾಡಿ ನಾಮ ಕೀರ್ತಿ ಕೇಳಿಕೊಂಡು, ಆನಂದ ಊಟ ಮಾಡು ದ್ರವ್ಯ ಬಳಕೊಂಡು. ಈ ಬಂಧನ ಲಘು ಧಾಟು ಉಸ್ತಾದ ಗೈಬಿಶಾನ ತುರೈ ಬಿರುದ ಹೇಳ್ಕೊಂಡು. ಬಂಧನ ಲಘು ದಾಟು ಉಸ್ತಾದ ಗೈಬಿಶಾನ ತುರೈ ಬಿರುದ ಹೇಳಿಕೊಂಡು. ಸಾವಧಾನ ಸಾವಧಾನ
ಏನಾಕದೀಗ?
ಸಮಾಧಾನ ಹಾಡು ತಂಗಿ, ಆ ಸುರುವಿಗೆ ಎದ್ದು ಹೆಣ್ಣ ಮಗಳು ಹಾಡಾಳರಿ ಹ್ಯಾಂಗ.
ಹಂಗ ಹೇಳತ್ರಿ ಈಗ.
ಪ್ರಥಮದಾಗ ಎದ್ದು ಪ್ರಾರಂಭ ಮಾಡಳ ಹೇಳುವೆ ತಮಗ, ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳಬೇಕ್ರಿ ಹಾಡಿನ ಮ್ಯಾಗ. ಆ ಹೇಳಿದರ ಕೇಳುವಲ್ಲಂತ ತಿಳಿದಂಗ ಹೇಳಳ ನಿಂತ, ಯಾವಾಗ ತಂಗಿ ನನಗ ಹೇಳಿದಿ ತಿಳಿವಲ್ದು ನನಗ. ಸುರುವಿಗೆ ಎದ್ದು ಯಾವ ಮಾರ್ಗ ಹಿಡಿದು ಹಿಂಗ ಹಾಡಳ ಬೇಗ.
ಹೌದಪ್ಪ.
ಆ ಹೇಳಿದ್ರೆ ಕೇಳುವಲ್ಲಿ ಹೇಳಿದ್ರೆ ಕೇಳುವಲ್ಲಿ ಅಂತಾಳ ನನಗ. ಆ ಹೋಗತ್ತಿ ಯಾವಲ್ಲಿ ಅಂತ ಪ್ರಶ್ನೆ ಮಾಡಳಂದಾಗ ಯಾವ ಜೀವ ಅನ್ನುವ ಹ್ಯಾಂಗ ಐತಿ ಗುರುತಿಲ್ಲ ನಿನಗ. ಆ ಪರಮಾತ್ಮನ ಪ್ರತಿರೂಪ ಜೀವಾತ್ಮ ಇದ್ದನ ಶಿಸ್ತ, ಎಲ್ಲಿ ಹೋಗಿ ಎಲ್ಲಿ ಬಂದನ ಗುರುತಿಲ್ಲವ ನಿನಗ. ಅಖಂಡ ರೂಪದಲ್ಲಿ ತಂಗಿ ಜೀವಾತ್ಮ ಜಗದಲ್ಲಿ
ಹೌದಪ್ಪ, ಅದಾರಲ್ಲ.
ಹೋಗ್ಯಾನಂತ ಬ್ರಹ್ಮಿ ನಿನಗ ಆಗ್ಯಾದಂದಾಗ. ಒಂದು ಉದಾಹರಣೆ ಕೊಟ್ಟು ಹೇಳಬೇಕಾಗ್ಯದ ಹೆಣ್ಣ ಮಗಳೀಗ, ಯಾಕಂದ್ರ ಬಹಳ ದೂರದಿಂದ ಇಲ್ಲಿಗೆ ಬಂದಾಳಂದಾಗ. ಬೆಳಗಾವಿ ಜಿಲ್ಲೆಯಿಂದ ಬಂದದ ಮೇಳ.
ಹೌದಪ್ಪ.
ಯಾಕಂದ್ರ
ಕಾರ್ ತೊಗೊಂಬಂದ್ರ ಕಾರ್.
ಕಾರ್ ತರ್ಲಿ ಲಾರಿ ತರ್ಲಿ ಅದಕ್ಕೇನು ಸಂಬಂಧ ಇಲ್ಲ.
ಹೌದು.
ಹಾ ಈ ವರ್ಷ ನಮ್ಮ ಕಮಿಟಿಯವ್ರು ಎಷ್ಟು ಇದರ ಮೂಲ ಇದಕ್ಕೆ ಕಾರಣೀಕರ್ತರು ಯಾರಂದ್ರ
ಯಾರತ್ರಿ?
ನಮ್ಮ ಹಿರಿಯರಾಗಿರುವಂತ ಪೂಜ್ಯರಾದಂಥ ನಮ್ಮ ಸುರೇಶ ಗದಗಯ್ಯ ಮಠಪತಿ ಸಾಹೇಬರು.
ಹೌದು.
ನಮ್ಮ ಹಿರಿಯರು ಏನ್ ಮಾಡ್ಯಾರಂದ್ರ ಮೂರು ತಿಂಗಳ ಮೊದಲ ನನಗ ಫೋನ್ಯಾಗ ಮಾತಾಡಿದ್ದಾರ.
ಹೌದಾ?
ಇದೇ ಮೇಳ ಹೇಳ್ತೇನೆ ಅಂತ ಅಂದಿಲ್ಲ ನನಗವರು.
ಅವ್ರ ಕಾಶಿಗೆ ಹೋಗಿ ಬಂದಾರತ್ರಿ.
ಕಾಶಿ ದರ್ಶನ ಮಾಡಿಕೊಂಡು ಬಂದಾರ. ಇವತ್ತ ಅವರು ನಾವು ದರ್ಶನ ಮಾಡಿವಂತಂದಾಗ ನಾವು ಪವಿತ್ರ ಅಂತ ಹೇಳಿ ನಾವು ಭಾವಿಸ್ಬೇಕಾಗ್ಯದ.
ಹೌದು, ಕಾಶಿ ಅಂದ್ರೆ ತಾಯಿ ಅಲ್ರಿ.
ತಾಯಿಗೆ ಸೀರೆ ಉಡ್ಸಿದ್ರ ಅವ್ರು.
ಕಾಶಿ ಕಾಶಿ ಮತ್ತು ರಾಮೇಶ್ವರರು ಅಲ್ಲೇ ಅದನ್ರೀಪ.
ಹೌದ್ರಿ. ಹಾ, ರಾಮೇಶ್ವರಿಗೆ ಏನ್ ಮರ್ತಾರ ಅನ್ನತ್ತೀನಿ, ಮರ್ತಿಲ್ಲತ್ತೀರ?
ಮರ್ತಿಲ್ಲ ಮರ್ತಿಲ್ಲ. ಕಾಶಿ ರಾಮೇಶ್ವರರ ಮಾಡಿದಾಗೆ ಜನ್ಮ ಪವಿತ್ರ ಅಂತ ಹೇಳಿ ಅಂತಾರ.
ಹೌದು.
ಇಲ್ಲಿ ಹೆಣ್ಮಗಳು ವಿಷಯ ಏನ್ ತೆಗೆದಳಪ್ಪ ಅಂದ್ರೆ,
ಪಾ ಜೀವ ಯಾಕಂದ್ ಹೋತತ್ ಹೇಳ್ತಾಳು.
ಜೀವ ಹೆಂಗ ಅದಾನ ಜಗತ್ತದಲ್ಲಿ ಅನ್ನುವಂಥದ್ದು ಇನ್ನೂ ಅರ್ಥ ಆಗಿಲ್ಲ ಹೆಣ್ಮಗಳಿಗೆ.
ಹೆಂಗತ್ತ?
ಜೀವಾತ್ಮ ಹೆಂಗಿದ್ದಾನಂತಂದ್ರ ಅಖಂಡ ರೂಪದಲ್ಲಿ
ಹೌದು. ಹೌದ.
ಸರ್ವರೋಳು ಸಾಕ್ಷಿ ಇದ್ದಾನೆ, ಕಲ್ಲು ಮುಳ್ಳು ಪಳ್ಳು ಬಿಡದೆ ತುಂಬ್ಯಾನ ಅಂತ ಹೇಳಿ ನಾ ಮೊದಲು ಮೊದಲು ಹೇಳಿ ನಾನು ಒಂದು ದೃಷ್ಟಾಂತ ಹೇಳೋದ ಹೆಣ್ಮಗಳಿಗೆ.
ಮೊದಲೇ ಹೇಳಿದ್ರಲ್ಲ. ಹೌದು. ಹೆಂಗತ್ತ?
ಸಾವಿರಾರು ಕೊಡಗಳು ತುಂಬಿಟ್ರಿ ನೀವು ನೀರು, ಸಾವಿರಾರು ಕೊಡಗಳು ನೀರು ತುಂಬಿಟ್ರೆ ಆ ಚಂದ್ರನ ಪ್ರತಿಬಿಂಬ ಎಲ್ಲ ಕೊಡಗಳು ಕಾಣ್ತದೆ.
ಹೌದು. ಇಟ್ಟಾಗ ಅದಪ್ಪ.
ಈ ನಮ್ಮ ಶಾಂತಾಬಾಯಿ ನೋಡ್ಯಾಳ, ನಾಗೇಶ್ ಮೇಳದವರು ಹಿಂಗೆ ಹಣಿಕೆ ಹಾಕಿ ನೋಡ್ಯಾಳ ಕೊಡದಾಗ ಅವನ ಅವನ ಛಾಯಾ ಪ್ರತಿಬಿಂಬ ಬಿದ್ದದಿಲ್ಲಿ ಕೊಡದಾಗ.
ಏನ್ ಮಾಡ್ಯಾರ್ರಿ? ಏ ಕೊಡದಾಗ ಬಿದ್ದದ. ಎಲ್ಲರೂ ಕರಿತಾಳ ಓಡಾಡಿ.
ಎಲ್ಲರಿಗೂ ಕರ್ಲಕತ್ತಳು ತನ್ನ ವಾರಿಗೆಯವರಿಗೆ, ಏ ಬರ್ರಿ ಕಲ್ಲವಕ್ಕ ಮಲ್ಲವಕ್ಕ ನಾಗಮ್ಮ ನಾ ನಿಂಗಮ್ಮ ಎಲ್ಲರೂ ಬರ್ರಿಲ್ಲಿ,
ಹೌದ, ಬರ್ರಿ ಅಕ್ಕ. ಹೌದ, ನಾನು ಕೊಡದಾಗ
ಆ ಹಾಟ ಚಂದ್ರ ಇಲ್ಲೇ ಹಣ ನೋಡ್ರಿ ಅಂತ ಹೇಳಿ ಅಂದಳಂತ.
ಕೊಡದಾಗ.
ಅವ ಎಲ್ಲಿ ಇದು ಈಕಿ ಹೇಳುವುದೇನು, ಅದಕ್ಕೆ ಇಲ್ಲೇ ಅದಾನಂತಂದ್ರೆ ಇವ ಇಲ್ಲೇ ನನ್ನಲ್ಲೇ ಅದಾನಂತ ಹೇಳಿ ಹಿಂಗೆ ಅರ್ಥ ಮಾಡಿಕೊಂಡಾಳ.
ಹೌದ. ಹೌದಪ್ಪ.
ತಂಗಿ, ಅಖಂಡ ರೂಪದಲ್ಲಿ ಜೀವಾತ್ಮ ಅದಾನ, ಹೋಗಿಲ್ಲ ಬಂದಿಲ್ಲವ.
ಹೌದ.
ಅದಕ್ಕೆ ಹೇಳಿದರೆ ಕೇಳಿವಲ್ಲಿ ಹೋಗ್ತೀಯಾವಲ್ಲಿ ನೀ ಹೋಗು ದಾರಿ ಒಂದು ಪರ್ಬರ.
ಹೌದು. ಹೌದು.
ಜೀವ ಶರೀರದಂದು ಕಡಿಗಾಗುವಂತ ಮಾರ್ಗ ಹೇಳ್ಯಾರ ಹೊರತಾಗಿ ಈ ಜಗತ್ತದಲ್ಲಿ ಅಖಂಡ ರೂಪದಲ್ಲಿ ಜೀವಾತ್ಮ ಇದ್ದಾನ.
ಇದ್ದಾನ.
ಇಲ್ಲಿ ಅವಸ್ಥೆಗಳಿದ್ದಾವ್ರಿ.
ಎಸ್ ಅವಸ್ಥೆ ಅದಾವ್ರಿ.
ಈ ಶರೀರಕ್ಕ ನವದ್ವಾರಗಳೇನಿದ್ದಾವಲ್ಲ, ದಶೇಂದ್ರಿಗಳು ಇದ್ದಾವ, ಪಂಚ ಜ್ಞಾನೇಂದ್ರಿಗಳು ಮತ್ತೆ ಪಂಚ ಕರ್ಮೇಂದ್ರಿಗಳು.
ಹೌದ. ಹೌದ. ಇದ್ದಾವ. ಹೌದಪ್ಪ.
ಈ ದಶೇಂದ್ರಿಗಳು ಪ್ರತಿಯಲ್ಲಿ ಸಾಕ್ಷಿ ಅದಾವ ಶರೀರಕ್ಕ.
ಹೆಂಗತ್ತ?
ಅಂದ್ರೆ ಯಾವ ದ್ವಾರದಿಂದ ಜೀವ ಹೋಗ್ತದ, ಯಾವ ಅದರ ಲಕ್ಷಣ ಏನು ಅಂತ ಕೇಳ್ಯಾರ ಇವ್ರು.
ಕೇಳ್ಯಾರ್ರಿ, ಶಾಣ್ಯರ್ ಅದಾರು.
ಯಾವ ದ್ವಾರದಿಂದ ಹೋಗ್ತದ ಜೀವ, ಆ ಹೋದ ದ್ವಾರಕ್ಕ ಲಕ್ಷಣ ಏನು ಕಾಣ್ತದ, ನೀ ಹೋಗುದು ಹೆಂಗ ಅಂತ ಹೇಳಿ ಕೇಳಿದಾರ.
ಏನ್ ಕಾಣ್ತತ್ ಕೇಳ್ತಾರು. ಹೌದು ಹೌದು.
ನೋಡು, ನಿಮಗೆ ಹೇಳಬೇಕಾದ್ರೆ ನಾಗೇಶ್ ಅವ್ರಿಗೆ ಹೇಳುದೇನಂದ್ರೆ,
ಏನ್ ಹೇಳ್ಬೇಕಂದ್ರ ಈಗ
ವಾಕು ಪಾಣಿ ಪಾದ ಉಪಸ್ಥ ಗುದ ಅಂಥೇಳಿ ಐದು ಕರ್ಮೇಂದ್ರಿಗಳಿದ್ದಾವ, ಮತ್ತೆ ಜ್ಞಾನೇಂದ್ರಿಗಳಿದ್ದಾವ.
ಇದ್ದಾವಲ್ಲ, ಅವು ಯಾವ್ರಿ?
ಅವು ಐದು ಯಾವಂತಂದ್ರೆ ಪ್ರಾಣೇಂದ್ರಿಯ, ರಸನೇಂದ್ರಿಯ, ಚಕ್ಷುರೇಂದ್ರಿಯ, ತ್ವಗೇಂದ್ರಿಯ ಮತ್ತು ಶ್ರೋತ್ರೇಂದ್ರಿಯ.
ಯಾವತ್ರಿ? ಹೌದೌದು.
ಈ ಐದು ಇಂದ್ರಿಯಗಳು ಜ್ಞಾನೇಂದ್ರಿಯಗಳು ಈ ಮೇಲ್ಭಾಗಕ್ಕಿದ್ದಂಥವು.
ಇದ್ದಾವು. ಹೌದಪ್ಪ.
ಕೆಳಭಾಗಕ್ಕ ಏನೋ ಕರ್ಮೇಂದ್ರಿಯಗಳಿದ್ದಾವಲ್ಲ, ಹಾ, ಗುದೋದಾರದಿಂದ ಗುದದ್ವಾರದಿಂದ ಜೀವ ಹೋದ್ರ ಲಕ್ಷಣ ಏನು?
ಕರ್ಮ ಮಾಡವು. ಹೌದು. ಹೌದು. ಏನಕ್ಕದ?
ಆ ಜೀವ ಹೋದಂತ ಸ್ಥಳಕ್ಕ ಆ ವ್ಯಕ್ತಿ ಮಲಮೂತ್ರ ಮಾಡ್ತಾನ. ಮಲ ಮಾಡ್ಬೇಕಾಗಿತ್ತಂತಂದ್ರ
ಹೌದಪ್ಪ, ಮಲ ಮೂತ್ರ ಆಗ್ತದ.
ಮಲ ಆಗಿತ್ತಂತಂದ್ರೆ ಗುದದ್ವಾರದಿಂದ ಜೀವ ಹೋಗ್ಯದ ಅಂತ ತಿಳ್ಕೋಬೇಕು.
ಹೌದು.
ಇಂದ ಗುಹೆಯಿಂದ ಹೋಗಿತ್ತು ಜೀವ ಅಂತಂದ್ರ ಲಘುವಿ ಆಗ್ತದ ಹೋಗಂತ ಶರೀರಕ್ಕ.
ಹೌದ.
ಇನ್ನ ಬಾಯಿಯಿಂದ ಹೋಗ್ತದ ಜೀವ ಅಂತಂದ್ರೆ ಬಾಯಿ ತೆರೆದಿರ್ತದ.
ಹ, ತೆರೆದಿದ್ದಂಗೆ ಇರ್ತದ.
ನೇತ್ರದಿಂದ ಹೋತ ಜೀವ ಅಂತಂದ್ರೆ ಕಣ್ಣು ನೆಟ್ಟಗಿರ್ತದ.
ಹೌದ.
ಮತ್ತೆ ಈ ಪರಿ ಲಕ್ಷಣಗಳಿದ್ದಾವ.
ಇದ್ದಾವಲ್ಲ.
ಅದಕ್ಕಾಗಿ ಪಂಚ ಜ್ಞಾನೇಂದ್ರಿಯ ಮತ್ತು ಪಂಚ ಕರ್ಮೇಂದ್ರಿಯಗಳು ಶರೀರಕ್ಕೆ ಸಾಕ್ಷಿ ಇದ್ದಾವ.
ಇದ್ದಾವ.
ಅದಕ್ಕೆ ಹೋಗುದು ಬರುವುದು ನನ್ನ ಕೆಲಸ ಅಲ್ಲ ತಂಗಿ.
ನೀ ಯಾರು ಬಂದಿನಿ, ಎಲ್ಲಿದ್ ಬಂದಿ?
ಅಖಂಡ ಅಖಂಡ ಇದ್ದಂಥವನ್ನ ನಾನು ನಿನಗೆ ನಾ ಪ್ರಶ್ನೆ ಮಾಡ್ಬೇಕಾಗ್ಯದ.
ಹೌದ. ಹಾ, ಎಲ್ಲಿದ್ ಬಂದಿನಿ?
ಹಾ, ಅದಕ್ಕಾಗಿ ಶಾಂತ ರೂಪದಿಂದ ತಾವೆಲ್ಲರೂ ಆಲಿಸಬೇಕಾಗಿ ಬೇಡಿಕೊಳ್ತಾ ಇದ್ದೇನೆ.
ಹೌದ. ಹ್ಮ್.
ಯಾವ ನಮ್ಮ ಸದ್ಭಕ್ತರಾದಂಥ ಶರಣಬಸಪ್ಪ ಈರಣ್ಣ ಹಣಮಶೆಟ್ಟಿ ಸಾಕಿನ ಚಲಿಗೇರಿಯವರು ಇಪ್ಪತ್ತೈದು ರೂಪಾಯಿ ಕೊಟ್ಟಾರವರು.
ಹೌದು ಹೌದು
ಈ ಪಂಚಮಭೂತದ ವ್ಯವಹಾರ ಇಲ್ಲಿ ನಡೆದದಂದ ಮೇಲೆ ಇಪ್ಪತ್ತೈದು ರೂಪಾಯಿ ತಂದು ಸಂಘಕ್ಕೆ ಸಹಾಯರ್ಥ ಮಾಡಿದ್ದಾರೆ.
ಹೌದಪ್ಪ. ಪಂಚತತ್ವ ವಿಚಾರ ಮಾಡ್ರ.
ಆ ಮಹಾನ್ಯರಿಗೆ ಭಗವಂತ ಯೋಗ್ಯ ಶಕ್ತಿಯನ್ನು ಕೊಡಲಿ, ಅಪಾರ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಸಂಘದ ಪರವಾಗಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ. ಏ ಯಾರು ತಂಗಿ ನೀನು, ಎಲ್ಲಿಗೆ ಹೊರಟಿದಿ?
ಹೌದಪ್ಪ, ಯಾರು ಕರ್ದಾರಂತೀರಿ ಈಗ?
ಅಲ್ಲ, ಯಾರು ನಿನ್ನಗ ಇಲ್ಲಿ ಕರೆದಾರು? ಹೌದು, ಯಾರು ನಿನಗ ಇಲ್ಲಿ ಕರೆದಾರು? ಏ ಯಾತಕ್ಕಾಗಿ ಬಂದಿರಿ ಹೇಳಿರಿ, ಸರ್ವ ಸಭಾ ಇಲ್ಲಿ ನೆರೆದಾರು.
ಆ
ಸರ್ವ ಸಭಾ ಇಲ್ಲಿ ನೆರೆದಾರು. ಏ ಅವರೇ ಹೋಗಂದರೇನ, ನೀವೇ ಬಂದಿರಿ ತಂಗಿ. ಮಂದಿ ಎಷ್ಟಿತ್ತ ನೀವು ಬರುವಾಗ? ಏ ಮಂದಿ ಎಷ್ಟಿತ್ತು ನೀವು ಬರುವಾಗ? ಏ ಎಷ್ಟೋ ಜನ್ಮ ತಿರುಗಾಡಿ ಬಂದಿರಿ ಖರೆ, ತಾಯಿ ತಂದಿ ಯಾರ್ಯಾರ ನಿಮಗ?
ಏ ತಾಯಿ ತಂದಿ ಯಾರ್ಯಾರ ನಿಮಗ ಹುಟ್ಟಿ ಮತ್ತೆ ನೀನು
ಏನ್ ಮಾಡ್ಯಾರ ಅವಾಗ?
ಸಾಯುವುದೇ ನಿಜವೆಂದು
ಹೌದಾ?
ಏ ಪ್ರಮಾಣ ಮಾಡಿರಿಲ್ಲ ಪರಮೇಶ್ವರಗ. ಹೌದು, ಪ್ರಮಾಣ ಮಾಡಿರಿಲ್ಲ ಶಿವನೇಗ. ಆ ಏ ಹುಟ್ಟಾರ ಖರೆ ಸತ್ತಿಲ್ಲರಿ ಬಾಳ ಮಂದಿ ಹಂಗೆ ತಿರಗತಾರ ಭವದಾಗ. ಏ ಸತ್ತ ಪುರುಷರೆಲ್ಲ ಹುಟ್ಟಿ ಬರುವುದಿಲ್ಲ,
ಏನಾಗ್ಯದ ಈಗ?
ಸಾವೆ ಮೊದಲ ಇಲ್ಲ ಇವರೀಗ. ಹೌದು, ಸಾವೆ ಮೊದಲು ಇಲ್ಲ ಅವರೀಗ. ಆ ಆ ಸಾವು ಹುಟ್ಟು ಸಮಾಪ್ತಿ ಸ್ವಾರ್ಥಕ್ಕಾಗಿ.
ಹೇಮಲು ಸೋಮು ರಾಠೋಡ್ರಿ ಬಳೂರಿಗೆ. ಸೋಮು ರಾಠೋಡ.
ಯಾವ ಸದ್ಭಕ್ತರು ಹೇಮುಲಣ್ಣ ಪೋಮು ರಾಠೋಡ್ ಅವರು ಸಾಕಿನ ಬಳೂರು ಗ್ರಾಮದ ಸದ್ಭಕ್ತರು ಐವತ್ತೊಂದು ರೂಪಾಯಿ ತಂದು ಸಂಘಕ್ಕೆ ಸಹಾಯತ ಮಾಡಿದ್ದಾರೆ.
ಏನ್ ಮಾಡ್ಯಾರ?
ಮಹಾನ್ಯರಿಗೆ ಆಭರಿದ್ದೇನೆ.
ಮಲ್ಕಣ್ಣ ಹನುಮಶೆಟ್ಟಿ ಬಳೂರ್ಗಿ.
ಯಾವ ಮಲ್ಕಣ್ಣನ ಹನುಮಶೆಟ್ಟಿ ಸಾಕಿನ ಬಳೂರ್ಗಿ ಗ್ರಾಮದ ಸದ್ಭಕ್ತರು ವರ್ಷಗೆ ನಮ್ಮ ಗ್ರಾಮದಲ್ಲಿ ಕಾರ್ಯಕ್ರಮ ನಡೀತದ, ಅನೇಕ ಕಲಾವಿದರು ಬರ್ತಾರೆ ಇಲ್ಲಿ.
ಹೌದಪ್ಪ.
ನಾವು ಸಹಕಾರ ಮಾಡುವುದು ಯಾಕಂದ್ರೆ ಕಲೆ ಉತ್ತೇಜನ ಆಗಲಿ ತಿಳ್ಕೊಂಡು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಆ ಮಾನ್ಯರಿಗೆ ಮತ್ತು ತಮ್ಮೆಲ್ಲರಿಗೂ ಪೂರ್ಣ ಬರ್ತೇನೆ.
ಸಿದ್ದಪ್ಪ ಎಳಸಂಗಿ ಮುಕ್ಕಂ ಚುಂಚೋಳಿ
ಯಾವ ನಮ್ಮ ಸದ್ಭಕ್ತರಾಗಿರುವಂತಹ ಕಲಾಪ್ರೇಮಿಗಳು ಹಾ ಸಿದ್ದಪ್ಪಣ್ಣ ಯಳಸಂಗಿ ಮುಕ್ಕಾಮ ಚಿಂಚೋಳಿ ಗ್ರಾಮದವರು, ಬಡದಾಳ ಚಿಂಚೋಳಿ.
ಒಂದು ನೂರು ರೂಪಾಯಿ. ಲಕ್ಷಣ ಸಿದ್ಧಲಿಂಗ ಮುತ್ತಂತ ಪದ ಹಾಡ್ಬೇಕು,
ಹಾ
ಅದಾಗನ್ರಿ ಬಾರಾಮಿ.
ಕಕ್ಕಳ ಮೇಲೆ ಇಟ್ಕೊಂಡು ಬರ್ಬೇಕು.
ಹೌದು. ಅದಕ್ಕಾಗಿ ನಮ್ಮ ಸಿದ್ದಪ್ಪಣ್ಣವರು ಭಕ್ತಿ ಕಾಣಿಕೆ ಎಂದು ಒಂದು ನೂರ ಒಂದು ರೂಪಾಯಿ ತಂದು ಸಂಘಕ್ಕೆ ಸಹಾಯತ ಮಾಡಿದ್ದಾರೆ. ಆ ಭಗವಂತ ಯೋಗ ಶಕ್ತಿಯನ್ನು ಕೊಡಲಿ, ಅಪಾರ ಸಂಪತ್ತು ಕೊಡಲಿ ಅಂತ ಹೇಳಿ ಬೇಡಿಕೊಳ್ತಾ ಇದ್ದೀನಿ.
ಅದರಂತೆ ಶಿಕ್ಷಕರಾದ ದೇವಿದಾಸ್ ಧನು ರಾಠೋಡ್ ಇವರು ಕೂಡ ಐವತ್ತೊಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಕಾಣಿಕೆ ಕೊಡುವರು ಸ್ವಲ್ಪ ವೇಟ್ ಮಾಡಿ ಆಮೇಲೆ ಏನದಪ್ಪ ಲಿಸ್ಟ್ ಮಾಡಿ ಏನದಪ್ಪ ಕೊಡುವುದು ಉತ್ತಮ ಅಂತ ನನ್ನ ಅನಿಸಿಕೆ.
ಹೌದು.
ದೇವಿದಾಸ್ ಧನು ರಾಠೋಡ ಶಿಕ್ಷಕರು.
ಯಾವ ಶಿಕ್ಷಕರು ದೇವಿದಾಸ ಧನು ರಾಠೋಡ್ ಸಾಹೇಬರು
ಹೌದು
ಕಾಣಿಕೆಯನ್ನು ಕೊಟ್ಟಾರೆ. ಶಿಕ್ಷಕರಂತಂದ್ರೆ ಪ್ರಥಮ ಗುರುಗಳವರು. ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಅವರು ತಮ್ಮ ಅನಿಸಿಕೆಯನ್ನು ಹೇಳಿದ್ದಾರೆ. ಈ ಕಾಣಿಕೆ ಕೊಡುವಂಥ ಭಕ್ತರು ಒಂದು ಪದ್ಧತಿ ಮೇಲೆ ಕೊಟ್ಟರೆ ಸರಿ ಅನ್ನಿಸ್ತದೆ ಅಂತ ಹೇಳಿ. ಯಾಕಂದ್ರೆ ಪದೇ ಪದೇ ಬಂದಾಗ ಈ ರಸಭಂಗ ಆಗ್ತದ, ಅದಕ್ಕೆ ಲಿಸ್ಟ್ ಮಾಡಿದ್ರು ಚಂದ ಅಂತ ಹೇಳಿ ಅಂತಾರೆ.
ಆಗ್ತದ,
ಇರಲಿ, ಪರವಾಗಿಲ್ಲ, ಏನೋ ತೊಂದರೆ ಆಗಲಾರ್ದಂಗೆ ಕಾರ್ಯಕ್ರಮ ನಡೆಸಿಕೊಂಡು ಹೋದ್ರು ಸಾಕು. ಅದಕ್ಕೆ ಕಾಣಿಕೆಯನ್ನು ನಮ್ಮ ಶಿಕ್ಷಕರಿಂದ ಐವತ್ತೊಂದು ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಭಗವಂತನು ಯೋಗ ಶಕ್ತಿ ಕೊಡಲಿ, ಅಪಾರ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಹೇಳಿದ್ದಾರೆ.
ಏನಂತ
ಮತ್ತೊಂದು ಮಾತು ಕೇಳ್ಯಾರ ಅವರು.
ಏನ್ ಕೇಳಾರತ್ರಿ ಈಗ?
ನಾವು ಪ್ರಥಮದಲ್ಲಿ ಅದು ಚಾಲು ಏನು ಮಾಡೀವ್ರಿ,
ಅಲ್ಪ ಗಣಪತಿ ಸ್ತೋತ್ರ ಮಾಡಿದ್ರಲ್ಲ
ಗಣಪತಿ ಸ್ಮರಣೆಯನ್ನು ಮಾಡೀವಿ. ಹತ್ತು ಮಂದಿ ದೈವಕ್ಕೆ ಕೈ ಮುಗಿದು ಹೇಳ್ತೀನಿ ಅಂತ ಪ್ರಾರಂಭ ಮಾಡಿದೆ.
ಮಾಡಿದ್ರಲ್ಲ
ನಾಗೇಶ್ ಅವರ ಅನಿಸಿಕೆ ಏನದಂದ್ರ, ಹತ್ತು ಮಂದಿ ಕುಂತಾರೇನ್ರಿ ಇಲ್ಲಿ, ಹತ್ತೇ ಮಂದಿ ಅಂತ ಹೇಳಿ ಯಾಕೆ ಇಲ್ಲಿ ಶಬ್ದ ಬಳಸಿದ್ರು ಕವಿಗಳು?
ಏನತ್ರಿ ಬಳಸಿದ್ರು?
ಯಾಕೆ ಬಳಸ್ಯಾರ?
ಹೌದು,
ಅದಕ್ಕೆ ಕವಿ ತತ್ವ ಅನ್ನುವಂಥದ್ದು, ಕವಿ ಅನ್ನುವಂಥ ಪದ ಅದು ಬಹಳ ದುರ್ಲಭದಿಂದ ಸಾಧ್ಯ ಆಗ್ತದೆ ಮಾನವನಿಗೆ.
ಹೆಂಗತ್ತ?
ಅದಕ್ಕ ಹೇಳಿದ್ರು ನೋಡು, ಜೋ ಕವಿ ದೇಖಾ ವೋ ರವಿ ನಾ ದೇಖಾ ಅಂತ.
ಏನಂತ? ಹೌದಪ್ಪ, ಅಂದ್ರೆ ರವಿ ಅಂದ್ರೆ ಯಾರು?
ರವಿ ಅಂದ್ರೆ ಸೂರ್ಯ.
ಹೌದು,
ಆ ಸೂರ್ಯ ಕಂಡಂತ, ರವಿ ಕಂಡಂತ ವಸ್ತು ಕವಿ ಸಹಿತ ಕಂಡನಂತ. ಈ ಕವಿ ಕಂಡ ವಸ್ತು ರವಿ ಕಂಡಿಲ್ಲಂತೆ.
ಹೌದಪ್ಪ, ಹೆಂಗತ್ತ?
ರವಿ ಏನು ಕಂಡಿಲ್ಲ?
ಏನ್ ಕಂಡಿಲ್ಲ ಅಂತೀರಿ?
ಸೂರ್ಯನ ಪ್ರಕಾಶ. ಆ ಸೂರ್ಯನ ಪ್ರಕಾಶಕ್ಕ ಕತ್ತಲಿ ಕಾಣಲಿಲ್ಲ.
ಹೌದಪ್ಪ, ಕತ್ತಲೆ ನೋಡಿಲ್ಲವ.
ಸೂರ್ಯ ಉದಯ ಆದನಂತಂದ್ರ ಕತ್ತಲಿ ಮಾಯ ಆಗ್ತದೆ.
ಹೌದು,
ಅದಕ್ಕೆ ಕತ್ತಲಿ ಮತ್ತು ಬೆಳಕನ್ನ ಕಂಡು ಕವಿಗಳು ರಚನೆ ಮಾಡಿದ್ದಾರೆ.
ಹೌದಾ?
ಹತ್ತು ಮಂದಿ ಅಂತ ಯಾಕಂದ್ರಂದ್ರೆ, ನಾ ಮೊದಲು ಹೇಳಿದಂಗ ದಶೇಂದ್ರಿಗಳು ಅಂತ ಹೇಳಿ ಅಂದಿದ್ನಲ್ಲ, ಒಂದೊಂದು ಇಂದ್ರಿಯ ಒಂದೊಂದು ತಮ್ಮ ತಮ್ಮ ಕಾರ್ಯಗಳನ್ನ ಪ್ರತಿಯೊಬ್ಬರಲ್ಲಿ ದಶೇಂದ್ರಿಗಳು ಸಾಕ್ಷಿ ಇದ್ದಾವೆ.
ಯಾಕಂದ್ರಿ? ಹೌದು, ಸಾಕ್ಷಿ ಇದ್ದಾವ,
ಕಣ್ಣು ನೋಡ್ತದ, ಕಿವಿ ಕೇಳ್ತದ, ಬಾಯಿ ಮಾತಾಡ್ತದ.
ನೋಡ್ತದ, ಕೇಳಕತ್ಯದ. ಹೌದಪ್ಪ,
ಹಿಂಗ ತಮ್ಮ ತಮ್ಮ ಕಾರ್ಯ ನಿರತರಾಗ್ಯಾವ ಯೋ ದಶೇಂದ್ರಿಗಳು.
ಹೌದ,
ಅದಕ್ಕಾಗಿ ಪ್ರತಿಯೊಬ್ಬರಲ್ಲಿ ದಶೇಂದ್ರಿಗಳು ಸಾಕ್ಷಿ ಇದ್ದಾವೆ.
ಇದ್ದಾವ.
ಈ ಹತ್ತು ಮಂದಿಗೆ ನನ್ನ ಪ್ರಥಮ ನಮಸ್ಕಾರ ಅಂತ ಹೇಳಿ ಅಂದಾರ ಕವಿಗಳು.
ಇಲ್ಲಿ ಶರೀರದಾಗ ನೋಡಿ ಅಂದೀವಿ ನಾವು.
ಇಲ್ಲೇ ನೋಡಿ ಅಂದಾರ, ಹತ್ತು ಮಂದಿ ದೈವಕ್ಕೆ ಕೈ ಮುಗಿದು ಹೇಳ್ತೀನಿ ಅಂತಂದಾರ.
ಹೌದ, ಹೌದು,
ಅದಕ್ಕೆ ಯಾರು ತಂಗಿ ಎಲ್ಲಿ ಹೊರಟಿ ಅಂತ ಪ್ರಶ್ನೆ ಮಾಡ್ಬೇಕಾಗ್ಯದ.
ಮಾಡ್ಲ.
ಏ ಸತ್ತ ಪುರುಷರಲ್ಲ ಹುಟ್ಟಿ ಬರುವುದಿಲ್ಲ, ಸಾವು ಮೊದಲ ಇಲ್ಲ ಅವರೀಗ.